ರಾಯಬಾಗ್ ವಿಧಾನಸಭೆ ಕ್ಷೇತ್ರದ ಪ್ರತಿಯೊಂದು ಗ್ರಾಮಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಲು ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ನೀಡಲಾಗುವುದು ಎಂದು ಶಾಸಕ ದುರ್ಯೋಧನ ಐಹೊಳೆ ಹೇಳಿದರು. ಚಿಕ್ಕೋಡಿ ತಾಲೂಕಿನ ಕರೋಶಿ ಕಮತ್ಯಾನಟ್ಟಿ ಗ್ರಾಮದಲ್ಲಿ ಚರಂಡಿ ನಿರ್ಮಾಣಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಕರೋಶಿ ಗ್ರಾಮದಲ್ಲಿ ಚರಂಡಿ ನಿರ್ಮಾಣಕ್ಕೆ ಒಟ್ಟು 10 ಲಕ್ಷ ರೂಪಾಯಿ ಹಾಗೂ ಕಮತ್ಯಾನಟ್ಟಿಯಲ್ಲಿ 10 ಲಕ್ಷ ರೂಪಾಯಿಗಳನ್ನು ನೀಡಲಾಗಿದೆ ಎಂದರು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅನುದಾನ ನೀಡಲಾಗುವುದು ಎಂದು ಭರವಸೆಯನ್ನು ನೀಡಿದರು. ಈ ವೇಳೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮಹೇಶ್ ಭಾತೆ ಮಾತನಾಡಿ, ಕರೋಶಿ ಗ್ರಾಮದಲ್ಲಿ ಚರಂಡಿ ನಿರ್ಮಾಣದಿಂದ ಇಲ್ಲಿನ ಜನರಿಗೆ ಸಾಕಷ್ಟು ಸಹಕಾರಿಯಾಗಲಿದೆ. ಶಾಸಕರಾದ ದುರ್ಯೋಧನ ಐಹೊಳೆಯವರು ನಮ್ಮ ಕರೋಶಿ, ನಾಗರಮುನ್ನೋಳಿ ಜಿಲ್ಲಾ ಪಂಚಾಯಿತಿಗೆ ಈ ಹಿಂದೆ ಸಾಕಷ್ಟು ಅನುದಾನ ನೀಡಿದ್ದಾರೆ. ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿವೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪಂಚಾಕ್ಷರಿ ಹಳಜೋಳೆ, ವಿಜಯ್ ಕೋಠಿವಾಲೆ, ಬಾಳು ಮುಗುಳಿ, ಮಹಂತೇಶ್ ಭಾತೆ, ಬಸವಪ್ರಭು ಭಾತೆ, ಅಣ್ಣಪ್ಪ ಶಂಡೂರೆ, ಸಾವಿತ್ರಿ ಜೇದೆ, ರಾಜು ಯಲ್ಲಾಯಿಗೋಳ್, ದುಂಡಯ್ಯ ಪೂಜಾರಿ, ಮಹೇಶ್ ಚೌಡನ್ನವರ್, ರೇಷ್ಮಾ ದೇವಋಷಿ, ಫಾರೂಕ್ ಪಟೇಲ್, ತೌಫಿಕ್ ಪಟೇಲ್, ಜಿಲ್ಲಾ ಪಂಚಾಯಿತಿ AEE SR Bhajantri, Basavaraj Badiger, Rudragouda Patil, Siddagouda Patil, Rayagouda Kelaginamani, Basavaraj Malage, Lakshman Kumbar, Santosh Ambale, Taushif Patel ಸೇರಿ ಮೊದಲಾದವರು ಉಪಸ್ಥಿತರಿದ್ದರು.
ಖನಿಜ ವಿಭಾಗದಾಗ ವಿಶೇಷ ಅನುದಾನವನ್ನು 50 ಲಕ್ಷ ರೂಪಾಯಿ ಅನುದಾನವನ್ನು ಈಗಾಗಲೇ ತೆಗೆದುಕೊಂಡು ಬಂದು ಅದರೊಳಗೆ ಈಗಾಗಲೇ ಈಗ ಕರೋಶಿಲಿ 10 ಮತ್ತು ಕಂಪನಿ 10, 20 ಲಕ್ಷ ರೂಪಾಯಿ ಇವತ್ತು ಭೂಮಿ ಪೂಜೆಯನ್ನು ನೆರವೇರಿಸಿದೆವು. ಕರೋಶಿ ಮತ್ತು ಕಮತಾಂಟಿ ಭಾಗದ ಈ ಎಲ್ಲ ಹಿರಿಯರಿಗೆ, ಯುವಕರಿಗೆ ನನ್ನ ಕಳಕಳಿ ವಿನಂತಿ, ತಾವೆಲ್ಲರೂ ಮುಂದೆ ನಿಂತ ಅಮಲೆ ಅಂತೇಳಿ ಗುತ್ತಿಗೆದಾರ ಕೊಟ್ಟಿದ್ದೆವು. ತಾವು ಮುಂದೆ ನಿಂತು ಒಳ್ಳೆಯ ಗುಣಮಟ್ಟದ ಕೆಲಸವನ್ನು ತಾವೆಲ್ಲರೂ ಮಾಡ್ಕೊಂಡು ತಮಗೆ ಉಪಯೋಗವನ್ನು ಮಾಡ್ಕೋಬೇಕು. ಮುಂದಿನ ದಿನದಲ್ಲಿ ಉಳಿದಂಥ ಕಾಮಗಾರಿಗಳು ಕೂಡ ಮತ್ತು ಪ್ರಾಮಾಣಿಕತಾದ ಪ್ರಯತ್ನವನ್ನು ಮಾಡ್ತೇನೆ. ಮತ್ತು ಇನ್ನೂ 30 ಲಕ್ಷ ರೂಪಾಯಿ ಉಳಿದದ್ದು ಅದು ಟೆಂಡರ್ ಆದ ಕೂಡಲೇ ಅದನ್ನು ಕೂಡ ಭೂಮಿ ಪೂಜೆಯನ್ನು ಮಾಡಿಕೊಡ್ತೀವಿ.
ಬೇಕಾಗಿತ್ತು. ಗ್ರಾಮ ಪಂಚಾಯತಿ ಉದ್ಯೋಗ ಖಾತ್ರಿ ಕಡಿಮೆ ಆದಾಗಿಂದ, ಸಪ್ಲೈ ಬಿಲ್ ಇದ್ದಾಗಿಂದ ಬಹಳ ದಿವಸದಿಂದ ನಾವು ಪ್ರಯತ್ನವಾಗಿ ಮಾಡ್ತಾಯಿದ್ವಿ. ಯಾಕಂದ್ರೆ ಈ ಮಳೆ ನೀರು ರೋಡ್ದಿಂದ ಬಂದಿದ್ದು ಇಲ್ಲಿ ವಾರ್ಡ್ ನಂಬರ್ 1ರಲ್ಲಿ ಕೆಳಗೆ ನಿಂತು ಅಲ್ಲಿ ಯಾವಾಗಲೂ ಗಲೀಜು ಆಗ್ತಿತ್ತು. ಈ ನೀರು ಹೊರಗಡೆ ತೆಗಿಬೇಕಂತ ವಿನಂತಿಯನ್ನು ಮಾಡ್ಕೊಂಡಾಗ ಮಾನ್ಯ ಶಾಸಕರು ಹೆಚ್ಚುವರಿಯಾಗಿ ಈ 10 ಲಕ್ಷ ರೂಪಾಯಿ ತಂದದಕ್ಕೆ ಅವರಿಗೆ ಇನ್ನೊಮ್ಮೆ ನಾನು ಧನ್ಯವಾದಗಳನ್ನು ಹೇಳಬೇಕಾಗ್ತದೆ. ಜೊತೆಗೆ ಕಾಂಟ್ರಾಕ್ಟ್ ತೊಗೊಂಡಂಥ ನೀವು ಏನು ಅಂಬ್ಲಿ ಏನಿದಾರೋ ಒಳ್ಳೆಯ ಕೆಲಸ ಮತ್ತು ಬೇಗ ಆಗಬೇಕು, ಅದಕ್ಕೆ ಮೇಲೆ ಜಾಕಣಿ ಸಹಿತ ಆಗಬೇಕು ಅನ್ನೋಂಥ ವಿಚಾರವನ್ನು ನಾನು ಇಟ್ಕೊಂಡಿದ್ದೀನಿ. ಮೇಲೆ ಸಹಿತ ಅದು ಮುಚ್ಚುವಂಥ ಕೆಲಸ ಆದ್ರೆ ರೋಡ್ ಕಡೆಗೆ ಯಾರಾದರೂ ಬೀಳಲಿ ಮಾಡಲಿ, ಅದಕ್ಕೆ ಅದರ ಅಲ್ಲದ ಘಟ ತೆಗೆಯುವಂಥ ಕೆಲಸ ಸಹಿತ ಒಳ್ಳೆಯ ರೀತಿಯಿಂದ ಆಗ್ತದೆ. ಮತ್ತು ಇದಕ್ಕೆ ಸರ್ಕಾರ ಕೊಡಿದಂಥ ಈ AEE ಅವರಾದಂಥ ನಮ್ಮ ಭಜಂತ್ರಿ ಸಾಹೇಬರು ಸಹಿತ ಇದಕ್ಕೆ ಅವರು ಉಸ್ತುವಾರಿಯಾಗಿ ನ್ಯಾಯಾಲಯವರು ಕೂಡಿ ಒಳ್ಳೆಯ ರೀತಿಯಿಂದ ಈ ಕೆಲಸವನ್ನು ಮಾಡ್ಕೋಬೇಕು. ಇದು ಇನ್ನೂ ಸಹಿತ ಇನ್ನೂ 10 ಲಕ್ಷ ರೂಪಾಯಿ ಈ ಕಡೆ ಬೇಕು.
ಅಚ್ಚ ಕಡೆ ರೋಡ್ ಕಡೆ ನಾವು ಇದನ್ನು ಈಗಾಗಲೇ PWD ಅವ್ರಿಗೆ ಕೇಳಿದ್ದು, ಆದರೆ ಕಾರಣಾಂತರದಿಂದ ಅದು ಮುಂದೆ ಹೋಗ್ತಿತ್ತು. ಅಚ್ಚಿಗಡೆ ರೋಡ್ ಸಹಿತ ಒಂದು 40 ಲಕ್ಷ ರೂಪಾಯಿ ಕೊಟ್ಟು ನಮ್ಮ ಕನ್ನಡ ಶಾಲೆಯಿಂದ ಎಲ್ಲ ನೀರುಗಳು ಆ ದೊಡ್ಡ ಹಳ್ಳಕ್ಕೆ ಹೋಗುವಂಥ ಕೆಲಸವನ್ನು ಮುಂದಿನ ದಿನಮಾನದಲ್ಲಿ ಶಾಸಕರು ಮಾಡಿದ್ರೆ ಭಾಳ ಒಳ್ಳೇದಾಗ್ತದೆ ಮತ್ತು ಅವ್ರು ಮಾಡ್ತಾರೆ ಅನ್ನುವಂಥ ಮಾತನ್ನು ಸಹಿತ ನಾವು ಪ್ರಾಮಾಣಿಕವಾಗಿ ಇಲ್ಲಿ ಹೇಳಿ ಬಯಸ್ತೇನೆ. ಅದ್ರ ಜೊತೆಗೆ ಇಲ್ಲಿ ನಿಂತು ಇಲ್ಲಿ ಏನು ಆಜು ಬಾಜು ಮನೆಯವ್ರು ಸಹಿತ ಅದನ್ನು ಏನು ಅವ್ರು ತೆಗಿತಾರ, ಅದ್ರ ಮ್ಯಾಗ ಜಾಕಣಿ ಹಾಕ್ತಾರೆ, ಯಾವುದೂ ತೊಂದರೆ ಬರೋದಿಲ್ಲ. ಆ ತೊಂದರೆ ಆಗಬಾರ್ದಂಗೆ ನಾವೆಲ್ಲರೂ ಕೂಡಿ ನೋಡೋಣ ಅಂತ ಹೇಳಿ ಇವತ್ತು ಇಲ್ಲಿ ಬಂದು ಈ ಕೆಲಸವನ್ನು ಮಾಡಿದ್ದಕ್ಕೆ ಮಾನ್ಯ ಗುದ್ಲಿ ಪೂಜೆ ಮಾಡಿ ಶಾಸಕರಿಗೆ ಸಹಿತ ಧನ್ಯವಾದಗಳು ಹೇಳಿ, ಇನ್ನೂ ಸಹಿತ ಹೆಚ್ಚಿನ ಕೆಲಸಗಳು ಈ ಭಾಗದ ತೊಗೊಂಬರ್ಲಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತು. ಅಲ್ಲಿ ಭಾಳ ದಿವಸದಿಂದ ಈ ಹೊಲಗಳಲ್ಲಿ ಬೇಡಿಕೆ ರಸ್ತೆಗಳನ್ನು ಮಾಡಬೇಕು ಮತ್ತು ರಸ್ತೆ ಕೂಡುವಂಥ ಕೆಲಸ ಆಗಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಕೊಂಡಿದ್ದಕ್ಕೆ ಹೆಚ್ಚುವರಿಯಾಗಿ ಈ ಭಾಗದ ಶಾಸಕರ ದುರ್ಯೋಧನ ಐಹೊಳೆ ಅವರು ಈಗ ತಾನೇ ಭೂಮಿ ಪೂಜೆ ಮಾಡಿ 5 ಲಕ್ಷ ರೂಪಾಯಿಯನ್ನು ಇಲ್ಲಿ ಅಭಿವೃದ್ಧಿಗೆ, ಈ ತೋಟಪಟ್ಟಿಯ ಮಳೆಗಾಲದಲ್ಲಿ ಭಾಳ ಅಡಚಣೆ ಆಗೋದ್ರಿಂದ ಈ ಜನಕ್ಕೆ ಅನುಕೂಲ ಆಗುವಂಥ ದಿಶೆಯಿಂದ ಇಲ್ಲಿ ಮತ್ತು ಹುದ್ದಾರು ಓಣಿಯಲ್ಲಿ ಅಲ್ಲಿ 5 ಲಕ್ಷ ರೂಪಾಯಿಯನ್ನು ಈ ಕೊಟ್ಟದಕ್ಕೆ ಅವರಿಗೆ ಧನ್ಯವಾದಗಳು ಹೇಳ್ತೀನಿ. ಈ ಕಾರ್ಯ.